ಕೆಲವರಿಗೆ ಒಂದೆರಡು ದಿನದಲ್ಲಿ ಹೋಪೊನೋ ಪ್ರೇಯರದ ಒಳ್ಳೆಯ ಫಲಿತಾಂಶ ಬಂದದ್ದು ಇದೆ. ಅವರೇನು ಸ್ಪೆಷಲ್ ಪ್ರೇಯರ್ ಮಾಡಿದವರಲ್ಲ, ಅವರು ಪೂರ್ವಭಾವಿ ತಯಾರಿ ಮಾಡಿರ್ತಾರೆ. ಬಿಸಿನೆಸ್ ಪಾರ್ಟ್ನರ್ ಜೊತೆ ಹೇಗೆ ho'oponopono ಮಾಡುವುದು? ನಮ್ಮ ಮನೆಯಲ್ಲಿ ಎಲ್ಲರೂ ಜಗಳಾಡ್ತಾರೆ, ಯಾರು ಈ ಪ್ರೇಯರ್ ಮಾಡಬೇಕು? ನನ್ನ ಪತಿ ಡೈವರ್ಸ್ ಕೇಳ್ತಿದ್ದಾರೆ, ಆದರೆ ನನಗೆ ಈ ಮ್ಯಾರೇಜ್ ಉಳಿಸಬೇಕಾಗಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Hello friends, welcome to my channel Magical Manifest. ಇವತ್ತಿನ ವಿಡಿಯೋ ವಿಶೇಷವಾಗಿ ರಿಲೇಷನ್ಶಿಪ್ ಸುಧಾರಣೆ ಮಾಡಲು ho'oponopono ಉಪಯೋಗಿಸುವ ವಿಧಾನದ ಬಗ್ಗೆನೇ ಇದೆ. ಅಂದರೆ ನಮ್ಮ ಸಂಪರ್ಕಕ್ಕೆ ಬರುವ ಯಾವುದೇ ವ್ಯಕ್ತಿಯ ಜೊತೆ ಸಂಬಂಧಗಳನ್ನು ಇಂಪ್ರೂವ್ ಮಾಡುವುದೇ ಈ ವಿಡಿಯೋದ ಉದ್ದೇಶ. ಕೆಲವು ಜನರಲ್ಲಿ, ವಿಶೇಷವಾಗಿ ಹೊಸಬರಲ್ಲಿ, ಈ ಹೋಪೊನೊಪೊನೊದ ರಿಸಲ್ಟ್ ಬಗ್ಗೆ ಡೌಟ್, ಸಂಶಯ ಬರುವುದು ಸಹಜ. ಅವರಿಗೆ ನಾನು ಹೇಳುವುದು ಏನೆಂದರೆ, ಇದನ್ನು ಮಾಡಿ ನೋಡಿ, ಇದರ ಸೈಡ್ ಎಫೆಕ್ಟ್ ಇಲ್ಲವೇ ಇಲ್ಲ, ಒಳ್ಳೆಯದಾಗುವುದು ಮಾತ್ರ ಖಂಡಿತ. ನೀವು ಯಾರಿಗಾದರೂ ಸಾರಿ ಹೇಳಿ thank you ಅಂತ ಹೇಳಿದರೆ ಒಳ್ಳೆಯದೇ ಆಗುವುದು, ಕೆಟ್ಟದ್ದು ಮಾತ್ರ ಆಗಲ್ಲ. ಇನ್ನು ವಿಷಯಕ್ಕೆ ಬರೋಣ. ಇದು ಕೇಂದ್ರೀಕೃತ ho'oponopono, ಅಂದರೆ ಟಾರ್ಗೆಟೆಡ್ ho'oponopono. ಅಂದರೆ ho'oponopono prayer ವ್ಯಕ್ತಿಗಳನ್ನು ಉದ್ದೇಶಿಸಿ ಈಗ ನಾವು ಮಾಡಬೇಕಾಗಿದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಜೊತೆ ಸಂಬಂಧ ಸುಧಾರಿಸಬೇಕಿದೆ. ಆ ವ್ಯಕ್ತಿ ತಂದೆ, ತಾಯಿ, ಪತಿ, ಪತ್ನಿ, ಸಹೋದರ ಸಹೋದರಿ, ನೆರೆಹೊರೆಯವರು, ನಮ್ಮ ಆಫೀಸ್ ಕಲೀಗ್ಸ್, ಇನ್ನೂ ಯಾವುದೇ ವ್ಯಕ್ತಿ ಇರಬಹುದು. ಇನ್ನೊಂದು ಉದಾಹರಣೆ ಅಂದರೆ, ಕೆಲವರ ಮನೆಯಲ್ಲಿ ಎಲ್ಲರ ಜೊತೆ ಸಂಬಂಧ ಸುಧಾರಿಸಬೇಕಿದೆ. ಪ್ರತಿಯೊಬ್ಬರೂ ಒಂದಿಲ್ಲ ಒಂದು ಅಸಮಾಧಾನದಿಂದ ಇದ್ದಾರೆ. ಅವರಲ್ಲಿ ಒಬ್ಬರಾದರೂ ಈ ho'oponopono prayer ಮಾಡುವುದು ಒಳ್ಳೆಯದು. ಇನ್ನೊಂದು ಉದಾಹರಣೆ, ಪತಿ ಪತ್ನಿಯರಲ್ಲಿ ಜಗಳ, ಅದು ಡೈವೋರ್ಸ್ ಹಂತಕ್ಕೂ ಹೋಗಿರಬಹುದು.
ಬೇರೆ ಉದಾಹರಣೆ ಹೇಳಬೇಕಂದ್ರೆ ಬಿಸ್ನೆಸ್ನಲ್ಲಿ ಪಾರ್ಟ್ನರ್ ಜೊತೆ ವಿವಾದ. ಇದೇ ರೀತಿ ಸಾಕಷ್ಟು ವ್ಯಕ್ತಿಗತ ಸಮಸ್ಯೆ ಇದ್ದರೆ ಈ ರೀತಿ ho'oponopono prayer ಮಾಡುವುದರಿಂದ ಸಮಸ್ಯೆಗಳು ಸುಲಭವಾಗಿ ಬಗೆಹರಿದು ನೆಮ್ಮದಿಯ ವಾತಾವರಣ ಮೂಡುವುದು. ಕೆಲವರಿಗೆ ಒಂದೆರಡು ದಿನದಲ್ಲಿ ಒಳ್ಳೆಯ ಫಲಿತಾಂಶ ಬಂದದ್ದು ಇದೆ. ಅವರೇನು ಸ್ಪೆಷಲ್ ho'oponopono ಮಾಡಿದವರಲ್ಲ, ಅದಕ್ಕೆ ಅವರು ಪೂರ್ವಭಾವಿ ತಯಾರಿ ಮಾಡಿರ್ತಾರೆ. ಅದು ಹೇಗೆ ಅನ್ನುವುದು ಇನ್ನೊಂದು ಬೇರೆ ವಿಡಿಯೋನಲ್ಲಿ ನೋಡೋಣ. ಈ ಪ್ರೇಯರ್ ಮಾಡುವ ವಿಧಾನ ನಾಲ್ಕು ಸ್ಟೆಪ್ಗಳಲ್ಲಿ ನೋಡೋಣ. ಮೊದಲನೆಯ ಸ್ಟೆಪ್, ನಿಮ್ಮ ಮನೆಯಲ್ಲಿ ಒಂದು ಶಾಂತವಾದ ಜಾಗೆಯನ್ನು ಹುಡುಕಿ. ಅಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರಬಾರದು. ಕೊನೆ ಪಕ್ಷ ಹದಿನೈದು ನಿಮಿಷದವರೆಗೆ ಶಾಂತಿಯಿಂದ ಇರಬೇಕು. ಫೋನ್ ಸೈಲೆಂಟ್ ಮೋಡ್ನಲ್ಲಿ ಇಡಿ. ಕಣ್ಣು ಮುಚ್ಚಿ ಒಂದೆಡೆ ಕುಳಿತು ಮೂರು ದೀರ್ಘ ಶ್ವಾಸ ತೆಗೆದು ನಿಶ್ವಾಸ ಬಿಡಿ. ಸಾಧ್ಯವಾದರೆ ಶಾಂತವಾದ ಸಂಗೀತ ಹಾಕಬಹುದು, ಇಲ್ಲವಾದರೆ ಬೇಡ. ಸೆಕೆಂಡ್ ಸ್ಟೆಪ್, ಎರಡನೆಯ ಸ್ಟೆಪ್, ಈಗ ಸಂಕಲ್ಪ, ಇಂಟೆನ್ಷನ್ ಸೆಟ್ ಮಾಡುವ ಸಮಯ. ನೀವು ಯಾವುದೇ ಪೂಜೆಗೆ ಕೂಡುವ ಮುನ್ನ ಸಂಕಲ್ಪ ಮಾಡ್ತೀರಿ, ಅದೇ ರೀತಿ ಇದು ಸಹ. ಅಂದರೆ ನೀವು ಯಾವ ಉದ್ದೇಶಕ್ಕೆ ಈ ho'oponopono prayer ಮಾಡ್ತಿದ್ದೀರಿ ಅಂತ ನಿರ್ಧರಿಸಬೇಕಾಗಿದೆ. ಉದಾಹರಣೆಗೆ, ಒಬ್ಬ ಪತಿ ಪತ್ನಿಯ ಜೊತೆ ಜಗಳ ಆಗಿದೆ. ಆ ಸಂಘರ್ಷಮಯ ವಾತಾವರಣ ತಿಳಿಗೊಳಿಸಬೇಕಾಗಿದೆ. ಅವರಲ್ಲಿ ಯಾರಾದರೂ ಒಬ್ಬರು ಈ ಪ್ರೇಯರ್ ಮಾಡುವುದು ಒಳ್ಳೆಯದು. ಅವರ ಹೆಸರನ್ನು ತೆಗೆದುಕೊಂಡು ಅವರ ಮುಖ ನೆನಪು ಮಾಡಿ ಭಾವನೆಯ ಜೊತೆ ಫೀಲಿಂಗ್ಸ್ನಿಂದ ಈ ನಾಲ್ಕು ವಾಕ್ಯ ಹೇಳಿ. I am sorry, please forgive me, thank you, I love you. ನಿಧಾನವಾಗಿ ಹೇಳಿ. ಕಷ್ಟಪಟ್ಟು ಹೇಳುವುದು ಬೇಡವೇ ಬೇಡ. ಹೇಳುವಾಗ ನಿಮ್ಮ ಬಲಗೈ ನಿಮ್ಮ ಹೃದಯದ ಮೇಲೆ ಇರಲಿ. ಮೂರನೇ ಸ್ಟೆಪ್, ಇದನ್ನು ನೂರ ಎಂಟು ಬಾರಿ ಹೇಳುವುದಿದೆ. ಆದರೆ ಮಂತ್ರ ಜಪಿಸಿದಂತೆ ಹೇಳುವುದು ಬೇಡ. ಹೃದಯಪೂರ್ವಕವಾಗಿ ಹೇಳಿ. ಹೇಳಲು ಮುಜುಗರ ಅನಿಸಿದರೆ ಮನಸ್ಸಿನಲ್ಲಿ ಹೇಳಿ. ದೇವರಿಗೆ ಕನ್ನಡ, ಹಿಂದಿ, ತೆಲುಗು, ತಮಿಳು, ಇಂಗ್ಲೀಷ್ ಯಾವ ಭಾಷೆ ಅರ್ಥ ಆಗಲ್ಲ. ನಿಮ್ಮ ಭಾವನೆ, ಫೀಲಿಂಗ್ಸ್, ಎಮೋಷನ್ ಅರ್ಥ ಆಗತ್ತೆ. ಒಂದು ವೇಳೆ ಮನಸ್ಸಿನಲ್ಲಿಯೂ ಸಹ ಹೇಳಲು ಕಷ್ಟವಾದರೆ ನೂರ ಎಂಟು ಬಾರಿ ಹೇಳುವ ಈ ವಿಡಿಯೋದ ಧ್ವನಿ ಕೇಳಿ. ಇಯರ್ಫೋನ್ ಹಾಕುವುದು ಒಳ್ಳೆಯದು. ಬೆಳಿಗ್ಗೆ ಒಂದು ಸಲ ಮತ್ತು ರಾತ್ರಿ ಮಲಗುವ ಮುನ್ನ ಇನ್ನೊಂದು ಸಲ ಹೇಳಿ. ಅಂದರೆ ಬೆಳಿಗ್ಗೆ ನೂರ ಎಂಟು ಬಾರಿ ಮತ್ತು ರಾತ್ರಿ ನೂರ ಎಂಟು ಬಾರಿ. ಇಲ್ಲವೇ ನಿಮಗೆ ಯಾವ ಸಮಯ ಸೂಕ್ತ ಅನಿಸುತ್ತೋ ಆ ಸಮಯದಲ್ಲಿ ಹೇಳಿ. ಇನ್ನು ಕೆಲವರ ಪ್ರಶ್ನೆ ಹೀಗೂ ಇರಬಹುದು, ಇನ್ನೂ ಜಾಸ್ತಿ ಸಲ ಹೇಳಿದರೆ ಏನಾಗತ್ತೆ? ಒಳ್ಳೆಯದೇ ಆಗತ್ತೆ. ನಿಮ್ಮ ವೈಬ್ರೇಷನ್ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ. ಫೋರ್ತ್ ಸ್ಟೆಪ್, ನಾಲ್ಕನೆಯ ಸ್ಟೆಪ್, ಮತ್ತೆ ಮೂರು ದೀರ್ಘ ಶ್ವಾಸ ಮತ್ತು ನಿಶ್ವಾಸ ಮಾಡಿ. ಎರಡು ನಿಮಿಷ ಶಾಂತವಾಗಿರಿ. ನೀವು ಮಾಡಿದ ಪ್ರಾರ್ಥನೆ ಉದ್ದೇಶ ಸಫಲವಾಗಿದೆ ಅನ್ನೋ ವಿಶ್ವಾಸದಿಂದ ಈ ಪೂರ್ತಿ ಕಾರ್ಯಕ್ರಮ ಮುಗಿಸಿ. ಈ ಹೋಪೊನೊಪೊನೊದ ಪ್ರೇಯರ್ದ ರಿಸಲ್ಟ್ ಕೆಲವೇ ದಿನಗಳಲ್ಲಿ ನಿಮ್ಮ ಅನುಭವಕ್ಕೆ ಬರಲು ಶುರುವಾಗುವುದು. ಕೆಲವರಿಗೆ ಈ ಅನುಭವ ಬೇಗ ಬರಬಹುದು, ಇನ್ನು ಕೆಲವರಿಗೆ ಸ್ವಲ್ಪ ತಡ ಆಗಬಹುದು. ಎಲ್ಲ ವ್ಯಕ್ತಿಗಳ ಎಲ್ಲರ ಭಾವನೆ, ಅವರ ಮನಸ್ಥಿತಿ ಬೇರೆ ಬೇರೆಯೇ ಇದೆ. ಕೆಲವರಿಗೆ ಈ ಪ್ಯಾರಾಸಿಟಮಾಲ್ ಮಾತ್ರೆ ತೆಗೆದುಕೊಂಡ ತಕ್ಷಣ ಗುಣ ಆಗುತ್ತೆ. ಇನ್ನೂ ಕೆಲವರಿಗೆ ಕೆಲವು ಗಂಟೆಗಳು ಕಳೆದರೂ ಪರಿಣಾಮ ಆಗಿರಲ್ಲ, ಆದರೆ ನಂತರ ಪರಿಣಾಮ ಆಗೇ ಆಗುತ್ತೆ. ಈ ವಿಡಿಯೋನಿಂದ ನಿಮಗೆ ಸಹಾಯ ಆಗಿರಬಹುದು ಅಂದ್ಕೋತೀನಿ. ಮುಂದಿನ ವಿಡಿಯೋನಲ್ಲಿ ಆರೋಗ್ಯದ ಸಮಸ್ಯೆಯ ಬಗ್ಗೆ ಮತ್ತು ಬೇರೆ ವಿಷಯಗಳ ಬಗ್ಗೆ ಹೇಗೆ ho'oponopono ಮಾಡುವ ವಿಧಾನ ನೋಡೋಣ. ಅಲ್ಲಿಯವರೆಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ಮೂಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.